ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. Renukaswamy ಮಾಡಿದ್ದು ಸರಿನಾ? ಗಂಡ್ಸಾಗಿ Darshan ಮಾಡಿದ್ರಲ್ಲಿ ತಪ್ಪೇನಿದೆ? ಸ್ನೇಹಿತರೆ, ಡೇ 1ನಿಂದ ಇಲ್ಲಿ ತನಕ Renukaswamy ಹತ್ಯೆ ಕೇಸ್ ಯಾವ ಲೆವೆಲ್ಗೆ ಹೋಗ್ತಿದೆ ಅನ್ನೋದನ್ನು ಜನಸಾಮಾನ್ಯರು ಪ್ರತಿಯೊಬ್ಬರು ಕೂಡ ನೋಡ್ತಾ ಇದ್ದೀವಿ. ಕೆಲವರು Darshan ಪರ, ಕೆಲವರು Renukaswamy ಪರ, ಇನ್ನು ಕೆಲವೊಂದಷ್ಟು ಜನ ಈ ಕೇಸ್ನಲ್ಲಿ ಓವರ್ ರಿಯಾಕ್ಟ್ ಮಾಡ್ತಿರೋ ಸೋ ಕಾಲ್ಡ್ Celebrity ಗಳ ಪರವಾಗೂ ಕೂಡ ನಿಂತ್ಕೊಂಡಿದ್ದಾರೆ. ಒಟ್ಟಾರೆ Darshan Case ಎಂಟೈರ್ ಸೊಸೈಟಿಯನ್ನ ಪೋಲರೈಸ್ ಮಾಡಿದೆ. ಈ ನಡುವೆ ರೇಣುಕಾ ಹತ್ಯೆ ಮಾಡಿದ್ರಲ್ಲಿ ತಪ್ಪೇನಿದೆ? ಗಂಡ್ಸಾಗಿ Darshan ಸರಿಯಾಗಿ ಮಾಡಿದ್ದಾನೆ, ಅವ್ರ ಮನೆ ಹೆಣ್ಮಕ್ಳಿಗೆ ಕಳಿಸಿದ್ರೆ ಅವರಾದರೂ ಸುಮ್ಮನೆ ಬಿಡ್ತಾ ಇದ್ರಾ ಅನ್ನೋ ಬೇಜವಾಬ್ದಾರಿಯುತ ಹೇಳಿಕೆಗಳು ಕೂಡ ಬರೋಕೆ ಶುರುವಾಗಿವೆ. ಒಂದರ್ಥದಲ್ಲಿ ಕೊಲೆ ಆರೋಪಿ Darshan ಮೇಲೆ ಸಿಂಪತಿ ಹುಟ್ಟಿಸೋ ಕ್ಯಾಂಪೇನ್ ಕೂಡ ನಡೀತಾ ಇದೆ. ಹಾಗಿದ್ರೆ ಇದು ಸರಿನಾ? Renukaswamy ಮಾಡಿದ್ದು ಸರಿ ಅಂತ ಯಾರು ಹೇಳ್ತಾರೆ? ತಪ್ಪೆ. ಆದರೆ ಆ ತಪ್ಪಿನ ತೀವ್ರತೆ ಎಷ್ಟು? Darshan ಅವರು ಮಾಡಿರೋ ತಪ್ಪಿನ ತೀವ್ರತೆ ಎಷ್ಟು? ಕೊಲೆಯನ್ನ ಕೂಡ, ಒಂದು ಜೀವವನ್ನು ಎಂಡ್ ಮಾಡೋದನ್ನು ಕೂಡ ಸಮರ್ಥನೆ ಮಾಡಿಕೊಳ್ಳೋ ಹಂತಕ್ಕೆ ಸಮಾಜ ಹೋಗ್ತಾ ಇದೆಯಾ? ಮುಂದೆ ಸೊಸೈಟಿ ಮೇಲೆ ಇದು ಯಾವ ರೀತಿ ಪರಿಣಾಮ ಬೀರಬಹುದು? ಎಲ್ಲವನ್ನ ತುಂಬ ಡೀಟೇಲ್ ಆಗಿ ನಾವು ಚರ್ಚೆ ಮಾಡಲೇಬೇಕು. ಒಂದು ನಾಗರಿಕ ಸಮಾಜಕ್ಕೆ Darshan Case ಯಾವ ರೀತಿ ಪಾಠ ಆಗಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ Pavitra ಗೌಡಗೆ ಕೆಟ್ಟ ಕೆಟ್ಟ ಫೋಟೋಸನ್ನು, ಮೆಸೇಜನ್ನು ಕಳಿಸಿದ್ನಂತೆ. ಅದಕ್ಕೆ Darshan ಗ್ಯಾಂಗ್ ಕೋಪ ಮಾಡ್ಕೂತಂತೆ, ಅವನ ಎತ್ತಾಕೊಂಡು ಬಂದು ಹೊಡೆದು ಸಾಯಿಸಿದ್ರಂತೆ, ಪೊಲೀಸ್ನವರು Darshan ರನ್ನ ಹಿಡ್ಕೊಂಡು ಹೋದ್ರಂತೆ ಅಂತ ಸುದ್ದಿ ಬರ್ತಿದ್ದ ಹಾಗೆ ಸಾರ್ವಜನಿಕ ವಲಯದಲ್ಲಿ ನಾನಾ ರೀತಿ ಕಾಮೆಂಟ್ರಿಗಳು ಬರೋಕೆ ಶುರುವಾದವು. ಜನ ಒಂದೊಂದು ರೀತಿಯಲ್ಲಿ ಅವರ ಮೂಗಿನ ನೇರಕ್ಕೆ ತೀರ್ಪನ್ನು ಕೂಡ ಕೊಡೋಕೆ ಶುರು ಮಾಡಿದ್ರು. ಆದರೆ ಆ ತೀರ್ಪುಗಳೇ ಇವತ್ತು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಮಾಜದ ನೈತಿಕತೆ ಮೇಲೆ ದೊಡ್ಡ ಪ್ರಶ್ನೆಯನ್ನು ಹುಟ್ಟಾಕ್ತಿವೆ. ಅಫ್ಕೋರ್ಸ್ Darshan ಕೊಲೆ ಮಾಡಿದ್ದಾರೆ ಅಂತ ಕೋರ್ಟ್ ಇನ್ನೂ ತೀರ್ಪು ಕೊಟ್ಟಿಲ್ಲ. ಆದರೆ ಕೊಲೆ ಆರೋಪಿಯನ್ನು ಸಮರ್ಥನೆ ಮಾಡಿಕೊಳ್ಳೋ ಪ್ರಯತ್ನ ಕೂಡ ಸಮಾಜಕ್ಕೆ ಖಂಡಿತ ಒಳ್ಳೆಯದಲ್ಲ. Darshan ರ ಬೆಂಬಲಿಗರನ್ನ ಬಿಡಿ, ಸೋಕಾಲ್ಡ್ Celebrity ಗಳು ಕೂಡ ಕೆಲವರು ಅತ್ಯಂತ ಅಸಹ್ಯಕರವಾಗಿ ಈ ಪ್ರಕರಣದಲ್ಲಿ ವರ್ತಿಸೋಕೆ ಶುರು ಮಾಡಿದ್ದಾರೆ. ಫಸ್ಟ್ ನಾವು Darshan ಕೇಸಲ್ಲಿ ಅರ್ಥ ಮಾಡ್ಕೋಬೇಕಾಗಿರುವುದು ಏನು? ಸಮಾಜದಲ್ಲಿ ಅತ್ಯಂತ ಪ್ರಭಾವಿ ಮನುಷ್ಯ ಅಂತ ಕರೆಸ್ಕೊಂಡು, ಅದು ಬಿಡಿ, ಅಟ್ಲೀಸ್ಟ್ ಒಬ್ಬ ಜವಾಬ್ದಾರಿಯುತ ಮನುಷ್ಯನಾಗಿ Darshan ಏನು ಮಾಡ್ಬೋದಾಗಿತ್ತು? ಕಾನೂನಿಗೆ ಮೊರೆ ಹೋಗಬೇಕಾಗಿತ್ತು. ಅಫ್ಕೋರ್ಸ್ ಇಲ್ಲಿ Renukaswamy ಮಾಡಿರೋದನ್ನ ಸರಿ ಅಂತ ಯಾರೂ ಹೇಳೋಕ್ಕಾಗಲ್ಲ, Renukaswamy ಯ ಅಪ್ಪ ಅಮ್ಮನೂ ಹೇಳೋಕ್ಕಾಗಲ್ಲ. ಒಂದು ಹೆಣ್ಣು ಗಂಡೋ ಯಾರೇ ಆಗಲಿ ಒತ್ತಾಯಪೂರ್ವಕವಾಗಿ ಅವಮಾನ ಆಗೋ ರೀತಿಯಲ್ಲಿ ಅಥವಾ ಹೇಸಿಗೆ ಹುಟ್ಟಿಸೋ ರೀತಿಯಲ್ಲಿ ಲೈಂಗಿಕವಾಗಿ ಇನ್ನೊಬ್ಬರಿಗೆ ಫೋಟೋಗಳನ್ನು, ಮೆಸೇಜ್ಗಳನ್ನು ಅವರ ಅನುಮತಿ ಇಲ್ಲದೆ ಕಳಿಸೋ ಹಾಗಿಲ್ಲ. ಬೇರೆಯವರ ಜೀವನದಲ್ಲಿ ಇಂಟರ್ಫಿಯರ್ ಆಗಿ Renukaswamy ಮಾಡಿದ್ದು ತಪ್ಪೇ. ಆದರೆ ಅದಕ್ಕೆ ಕಾನೂನಿತ್ತು, ಆ ಮೂಲಕ ನ್ಯಾಯ ಪಡಿಬೋದಾಗಿತ್ತು ಅಥವಾ ಕ್ರಮ ಕೈಗೊಳಿಸ್ಬೋದಾಗಿತ್ತು. ಆದರೆ ಈ ಒಂದು ಎಚ್ಚರ ತಪ್ಪಿರೋದಕ್ಕೆ Darshan ರಿಂದ ಈಗ ಸಾಲು ಸಾಲು ಅಪರಾಧಗಳಾಗಿವೆ.
Darshan ಹೇಳಿಕೊಂಡ ಪ್ರಕಾರನೇ ಆತ Renukaswamy ಗೆ ಬೆದರಿಸಿ ಕಳಿಸಿ ಅಂತ ತಮ್ಮ ಗೂಂಡಾಗಳಿಗೆ ಹೇಳಿದ್ದಾಗಿ ಸುದ್ದಿ ಇದೆ. ಇಲ್ಲಿ ಬೆದರಿಸಿ ಕಳಿಸಿ ಅನ್ನೋ ಆಜ್ಞೆ ಇದೆಯಲ್ಲ, ಅದು ಕೂಡ ಸಭ್ಯ ನಾಗರಿಕ ಸಮಾಜದಲ್ಲಿ ನಮ್ಮ ಕಾನೂನಲ್ಲಿ ಅದಕ್ಕೂ ಕೂಡ ಅಧಿಕಾರ ಅವಕಾಶ ಇಲ್ಲ. IPC section 506 ಪ್ರಕಾರ ಒಬ್ಬ ವ್ಯಕ್ತಿಗೆ ಬೆದರಿಕೆ ಒಡ್ಡೋದು ಶಿಕ್ಷಾರ್ಹ ಅಪರಾಧ. ಹಾಗಂತ ಇಷ್ಟು ಮಾತ್ರ ಅಲ್ಲ, ದರ್ಶನ್ರಿಂದ ಸಾಕಷ್ಟು ದೊಡ್ಡ ದೊಡ್ಡ ಕಾನೂನು ಉಲ್ಲಂಘನೆಯಾಗಿದೆ, ಅದನ್ನು ಮುಂದೆ ಹೇಳ್ತೀವಿ. ಇಲ್ಲಿ ಕಾನೂನನ್ನು Darshan ಮುರಿದ್ರೂ ಅಷ್ಟೇ, ಯಾವುದೇ ಪ್ರಜೆ ಮುರಿದ್ರೂ ಅಷ್ಟೇ, ಅದನ್ನು ಅಷ್ಟೇ ಗಟ್ಟಿ ಧ್ವನಿಯಲ್ಲಿ ಖಂಡಿಸಬೇಕು. ಯಾಕಂದರೆ ಸೊಸೈಟಿಯಲ್ಲಿ ಇದೇ ಪ್ರವೃತ್ತಿ ಮುಂದುವರಿತಾ ಹೋದರೆ ಅದು ಅರಣ್ಯ ನ್ಯಾಯಕ್ಕೆ ಮತ್ತು ಸಮಾಜದ ಸ್ವಾಸ್ಥ್ಯ ಕೆಡೋಕೆ ದೊಡ್ಡ ಕೊಡುಗೆ ಕೊಡುತ್ತೆ. ಸ್ನೇಹಿತರೆ, ಇನ್ಸ್ಟಾಗ್ರಾಮಲ್ಲಿ ಮರ್ಮಾಂಗದ ಫೋಟೋ ಕಳಿಸೋದು ಬಿಡಿ, ಸ್ಫೋಟಕ ಇಟ್ಟು ದೇಶದಲ್ಲಿ ಉಗ್ರ ಕೃತ್ಯ ಮಾಡುವ ಉಗ್ರಗಾಮಿಗಳನ್ನು ಕೂಡ ಹಿಡಿದು ಒಳಗೆ ತಗೊಂಡೋಗಿಟ್ಟು ಜೈಲಲ್ಲಿಟ್ಟು ಅವ್ರಿಗೆ ಊಟ ಕೊಟ್ಟು ಆಸ್ಪತ್ರೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೂಡ ಕೊಡಿಸಿ ಕೋರ್ಟಲ್ಲಿ ವಿಚಾರಣೆ ಮಾಡಿ ಮರ್ಯಾದೆಯಿಂದ ಗಲ್ಲಿಗೆ ಹಾಕಿ ಅವರ ಪ್ರಾಣವನ್ನು ತೆಗೆಯುವ ಸಭ್ಯ ಸಿಸ್ಟಮನ್ನು ಈ ದೇಶದಲ್ಲಿ ಫಾಲೋ ಮಾಡಲಾಗತ್ತೆ. ನಾಗರಿಕ ಸಮಾಜ ನಮ್ಮದು. ಈಗ 100 ಜನ ನಿಂತ್ಕೊಂಡು ಒಬ್ಬ ಅಪರಾಧ ಮಾಡೋದನ್ನು ಕಣ್ಣಾರೆ ಕಂಡಿರಲಿ, ಆ 100 ಜನ ಸೇರಿ ಹೊಡೆದ ಆತನನ್ನು ಕೊಲ್ಲೋ ಹಾಗಿಲ್ಲ. ಅದಕ್ಕೆ ಸಂವಿಧಾನ, ಕೋರ್ಟು, ಕಾನೂನು ಅಂತ ಇರೋದು. ಈ ಬೇಸಿಕ್ ಕಾಮನ್ ಸೆನ್ಸನ್ನು ಫಸ್ಟ್ ನಾವೆಲ್ಲರೂ ಕೂಡ ನಮ್ಮ ಮೈಂಡಲ್ಲಿ ಸೆಟಲ್ ಮಾಡ್ಕೋಬೇಕು. ಇಷ್ಟು ಹೇಳಿದ್ಮೇಲೂ ಕೂಡ ಬಿಡ್ರಿ, ಅವ್ರು ಹಂಗೆ ಮಾಡಿದ್ದಕ್ಕೆ Darshan ಹೆಂಗೆ ಮಾಡಿದ್ರು ಸರಿ ಅಂತ ಹೇಳೋದಾದರೆ, ದರ್ಶನಿಗೆ ಶಕ್ತಿ ಇತ್ತು ಹಂಗೆ ಮಾಡಿದ್ರು. ಯಾರಾದರೂ ಶಕ್ತಿ ಇಲ್ಲದೇ ಇರೋರಾಗಿದ್ರೆ ಏನು ಮಾಡ್ತಿದ್ರು? ವಾಪಸ್ ಇನ್ಸ್ಟಾಗ್ರಾಮಲ್ಲಿ ಬೈತಾಯಿದ್ರು, ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ರಿಪೋರ್ಟ್ ಮಾಡ್ತಿದ್ರು. ಹಾಗೂ ಕಮ್ಮಿ ಆಗಿಲ್ಲ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾಯಿದ್ರು, ಸೈಬರ್ ಕಂಪ್ಲೇಂಟ್ ಕೊಡ್ತಾಯಿದ್ರು ಅಲ್ವಾ? ದರ್ಶನಿಗೆ ಶಕ್ತಿ ಸಾಮರ್ಥ್ಯ ಇತ್ತು, ಹಾಗಾಗಿ ಹೋಗಿ ಎತ್ತಾಕೊಂಬಂದು ಹೊಡೆದ್ರು ಅಲ್ವಾ? ಈಗ ಒಂದು ಕೇಸ್ ನಿಮ್ಮ ಮುಂದಿಡ್ತೀವಿ ನೋಡಿ. Renukaswamy ಯ ಫ್ಯಾಮಿಲಿಯವರು, ಅಪ್ಪ ಅಮ್ಮ, ಅವ್ರ ಕುಟುಂಬದವರು ದರ್ಶನ್ಗಿಂತ 10 ಪಟ್ಟು ಸ್ಟ್ರಾಂಗ್ ಏನಾದರೂ ಆಗಿದ್ದಿದ್ದರೆ, ಏಯ್ Darshan ನಮ್ಮ ಮಗ ಏನೋ ಜಸ್ಟ್ ಒಂದು ಫೋಟೋ ಕಳಿಸಿದ್ದಕ್ಕೆ ಕೊಂದೇ ಬಿಡೋದ, ಬರ್ರ ಎತ್ತಾಕೊಂಬರ್ರ ಅಂಥೇಳಿ ದರ್ಶನ್ರನ್ನ ಎತ್ತಾಕೊಂಡೋಗಿ ಇಡೀ ಗ್ಯಾಂಗನ್ನು ನೇತು ಹಾಕಿ ಸರಿಯಾಗಿ ಜೀವ ಮೇಲ್ ಬಂದು ಬಾಯಲ್ಲಿ ಕೂರೋ ರೀತಿ ಹೊಡೆದು ಬಿಟ್ಟಿದ್ದಿದ್ರೆ, ಆಮೇಲೆ ಹೊಡೆದು ಇವ್ರನ್ನೂ ಅದೇ ರೀತಿ ಮಾಡಿಬಿಟ್ಟಿದ್ದಿದ್ರೆ ಅವ್ರಿಗೆ ಶಕ್ತಿ ಇದೆ ಅಂತ ಹೇಳಿ ಅಲ್ವಾ? ಈಗ Renukaswamy ಅವ್ರ ಫ್ಯಾಮಿಲಿಯವ್ರಿಗೆ ಅಷ್ಟು ಶಕ್ತಿ ಇಲ್ಲ, ಏನೂ ಮಾಡೋಕ್ಕಾಗಲ್ಲ, ಅವ್ರ ಅಸಹಾಯಕರಿದ್ದಾರೆ, ಕರೆಕ್ಟು. ದರ್ಶನ್ಗಿಂತ 10 ಪಟ್ಟು ಶಕ್ತಿವಂತರಾಗಿದ್ದಿದ್ರೆ ಅವರು ಹಾಗಾದ್ರೆ ಎತ್ಕೊಂಡು ಹೋಗಿ ಹಾಗೆ ಫೋಟೋ ಕಳಿಸೋದಕ್ಕೆ ಕೊಂದೇ ಬಿಡೋದ ಅಂತ ಹೇಳಿ ಬಂದು ಇವ್ರನ್ನೂ ಕೊಂದು ಬಿಡೋಕ್ಕಾಗ್ತಿತ್ತ? ಹಂಗೆ ಮಾಡೋಕ್ಕೆ ಯಾರಾದರೂ ಹೊರಟ್ರೆ ಏನಾಗುತ್ತೆ ಹೇಳಿ? ಅನಾಗರಿಕ ಸಮಾಜ ಆಗುತ್ತೆ, ಕಾಡಲ್ಲಾಗತ್ತಲ್ಲ. ಸ್ಟ್ರಾಂಗ್ ಇರೋ ಜೀವಿ ಅದಕ್ಕಿಂತ ಕಮ್ಮಿ ಸ್ಟ್ರಾಂಗ್ ಇರೋ ಜೀವಿನ ಹೊಡೆದು ತಿಂದು ಬದುಕೋದು. ಆ ರೀತಿ ನಮ್ಮ ಸಮಾಜದಲ್ಲಿ, ಮನುಷ್ಯ ಸಮಾಜದಲ್ಲಿ, ನಾಗರಿಕ ಸಮಾಜದಲ್ಲಿ ಅದೆಲ್ಲ ಆಗಬಾರ್ದು ಅಂತ ತಾನೇ ನಾವು ಇಷ್ಟೆಲ್ಲ ರೂಲ್ಸ್ಗಳನ್ನು ಮಾಡ್ಕೊಂಡಿರೋದು, ಸಿಸ್ಟಮನ್ನು, ಒಂದು ವ್ಯವಸ್ಥೆಯನ್ನು ಸೆಟಪ್ ಮಾಡಿ ಅದನ್ನು ರಕ್ಷಣೆ ಮಾಡ್ಕೊಂಡು ಹೋಗ್ತಿರೋದು. ಇಲ್ಲಿ Renukaswamy ಮಾಡಿದ್ದಾರೆ ಎನ್ನಲಾಗ್ತಿರೋ ಅಪರಾಧ ಮತ್ತು Darshan ಮೇಲೆ ಬಂದಿರೋ ಆರೋಪದ ಅಪರಾಧ ಎರಡು ಸೇಮ್ ತೂಕದ್ದಲ್ಲ. ಒಂದು ವೇಳೆ Darshan ಆ್ಯಂಡ್ ಟೀಮ್ Renukaswamy ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೇ ಆಗಿದ್ರೂ ಕೂಡ ನಮ್ಮ ಭಾರತದ ಕಾನೂನು ಪ್ರಕಾರ ಅಬ್ಬಬ್ಬ ಅಂದರೆ ಏನು ಶಿಕ್ಷೆ ಆಗ್ತಿತ್ತು? ಒಂದಷ್ಟು ದಂಡ, ಕೆಲ ತಿಂಗಳುಗಳ Jail ಶಿಕ್ಷೆ ಆಗ್ತಿತ್ತ, ಹೆಚ್ಚಂದರೆ ಮ್ಯಾಕ್ಸಿಮಮ್ ಅಷ್ಟೇ, ಅಲ್ಲಿಗೆ ಅದು ಎಂಡ್ ಆಗ್ತಾ ಇತ್ತು. ಆದರೆ Darshan ಆ್ಯಂಡ್ ಟೀಮ್ ಮಾಡಿರೋದು ಆ ವ್ಯಕ್ತಿಯ ಜೀವವನ್ನು ತೆಗೆಯುವ ಕೃತ್ಯವನ್ನು. ಆತನ ಪ್ರಾಣವೇ ಹೋಗಿದೆ. ಗಲ್ಲು ಶಿಕ್ಷೆ ಕೊಡ್ತಾ ಇತ್ತ, ಮರಣದಂಡನೆ ಕೊಡ್ತಾ ಇತ್ತ ನಮ್ಮ ದೇಶದ ಕಾನೂನು ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಅಶ್ಲೀಲವಾಗಿ ಕಳಿಸಿದವರಿಗೆ? ಇಲ್ಲ ಅಲ್ಲ. ಸೊ ಕಾನೂನು ಕೈಗೆತ್ಕೊಂಡಾಗ ಇದೇ ಆಗೋದು. ಕಾನೂನಿನ ಕಾಮನ್ ಸೆನ್ಸೇ ಇಲ್ಲದೆ ಇರೋರು ಕಾನೂನು ಕೈಗೆತ್ಕೊಂಡು ನಾವು ಜಡ್ಜ್ಮೆಂಟ್ ಕೊಡ್ತೀವಿ ಅಂತ ಹೊರಟ್ರೆ ಇದೇ ಆಗೋದು. ಇನ್ನು Darshan ಆ್ಯಂಡ್ ಗ್ಯಾಂಗ್ ಮಾಡಿರೋ ಕೃತ್ಯಕ್ಕೆ ಏನೆಲ್ಲ ಪನಿಷ್ಮೆಂಟ್ ಆಗುತ್ತೆ, ಯಾವೆಲ್ಲ ಸೆಕ್ಷನ್ಗಳ ಅಡಿಯಲ್ಲಿ ಇಲ್ಲಿ ಕೇಸನ್ನು ಹಾಕಲಾಗಿದೆ, ಯಾವೆಲ್ಲ ಸೆಕ್ಷನ್ಗಳು ಅನ್ವಯ ಆಗ್ತವೆ, ಎಷ್ಟು ಸಾಲು ಸಾಲು ಅಪರಾಧಗಳನ್ನು ಒಂದು ಅಪರಾಧವನ್ನು ಮುಚ್ಚೋಕೆ ಮಾಡಿದ್ದಾರೆ, ಅದೆಲ್ಲದಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರತ್ಯೇಕ ವರದಿಯನ್ನು ಮಾಡಿದ್ದೀವಿ. ನೀವು ಈ ವಿಡಿಯೋವನ್ನು ಅದಕ್ಕೋಸ್ಕರ ಚೆಕ್ ಮಾಡಬಹುದು. ಏನೋ ಇಲ್ಲಿ Pavitra Gowda, Darshan ಇವರೆಲ್ಲ ಪಬ್ಲಿಕ್ ಲೈಫಿಗೆ ಬಂದ್ಬಿಟ್ಟಾಗಿತ್ತು. Pavitra Gowda ಕೂಡ Darshan ಅವರೊಂದಿಗೆ ಫೋಟೋ ಎಲ್ಲ ಹಾಕೊಂಡು ಅದು ಪಬ್ಲಿಕ್ ಡೊಮೇನಿಗೆ ಬಂದಾಗಿತ್ತು ಅವರ ವಿಚಾರ. ಸೊ ಸಾರ್ವಜನಿಕ ಜೀವನದಲ್ಲಿದ್ದಾಗ ನಾನಾ ರೀತಿ ಬೈಗುಳಗಳನ್ನು ಬೈತಾರೆ, ನಾನಾ ರೀತಿ ಜನ ಇರ್ತಾರೆ. ಅದಕ್ಕೊಂದು ನಿಯಮ ಆಗಬೇಕು ನಮ್ಮಲ್ಲಿ, ಅದರಲ್ಲೇನು ಡೌಟ್ ಇಲ್ಲ. ಯಾರು ಬೇಕಾದರೂ ಫೇಕ್ ID create ಮಾಡಿ ಏನು ಬೇಕಾದರೂ ಕಳಿಸ್ಬೋದು ಅನ್ನೋ ವಾತಾವರಣ ಇರಬಾರ್ದು. ಪ್ರತಿಯೊಬ್ಬ ವ್ಯಕ್ತಿಗೂ ಭಯ ಇರಬೇಕು. ನನ್ನ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿದೆ ಅಕೌಂಟ್, ಅಥವಾ ಯಾವುದೋ ಒಂದು ರೀತಿ ನಾನು ಇದು ಮೆಸೇಜ್ ಮಾಡಿದೆ ಅಂದರೆ ನಾನು ಯಾರು ಅಂತ ಯಾರು ಬೇಕಾದರೂ ಕಂಡು ಹಿಡಿತಾರೆ, ಪೊಲೀಸರಿಗೆ ಗೊತ್ತಾಗುತ್ತೆ ಅನ್ನೋ ಭಯ ಪ್ರತಿಯೊಬ್ಬನಿಗಿರಬೇಕು. ಆಗ ಲಿಮಿಟ್ ಮೀರಿ ಬೇಕಾಬಿಟ್ಟಿಯಾಗಿ ಯಾರು ವರ್ತಿಸಲ್ಲ. ಆದರೆ ಸದ್ಯಕ್ಕೆ ಆ ರೀತಿ ಪರಿಸ್ಥಿತಿ ಇಲ್ಲ. ಯಾರು ಬೇಕಾದರೂ ಯಾರ ಹೆಸರಲ್ಲಿ ಬೇಕಾದರೂ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಯಾರು ಫೋಟೋ ಡೌನ್ಲೋಡ್ ಮಾಡಬೇಕಾದ್ರೂ ಅಪ್ಲೋಡ್ ಮಾಡಿಕೊಂಡು ಕಮೆಂಟ್ ಮಾಡಿ ಸ್ಪ್ಯಾಮ್ ಮಾಡ್ಬೋದು ಅಥವಾ ಕಿರಿಕಿರಿ ಮಾಡ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ಸಿಂಪಲ್ ಮೆಥಡ್ ಸೋಷಿಯಲ್ ಮೀಡಿಯಾದಿಂದ ಎಕ್ಸಿಟ್ ಆಗೋದು. ಅಷ್ಟು ಕಿರಿಕಿರಿ ಆಯಿತು ಅಂತ ಹೇಳಿದ್ರೆ. ಇಲ್ಲ, ಪಬ್ಲಿಕ್ ಲೈಫಲ್ಲಿ ಇದೆಲ್ಲ ಕಾಮನ್ ಅನ್ನೋ ಕಾಮನ್ ಸೆನ್ಸನ್ನು ಬೆಳೆಸ್ಕೊಂಡು ಅದನ್ನು ನೆಗ್ಲೆಕ್ಟ್ ಮಾಡಬೇಕು, ಇಗ್ನೋರ್ ಮಾಡಬೇಕು. ಈಗ ನಮ್ಮ ಚಾನಲೇ ತಗೊಂಡ್ರೂ ಕೂಡ ನಮ್ಮ ಪ್ರೀತಿಯ ವೀಕ್ಷಕರು ಎಷ್ಟು ಜನ ತುಂಬ ಚೆನ್ನಾಗಿ ಅಪ್ರಿಷಿಯೇಟ್ ಮಾಡ್ತೀರಿ, ಚೆನ್ನಾಗಿ ಕೆಲಸ ಮಾಡ್ತಿದ್ದೀರಿ ಅಂತೆಲ್ಲ ಹೇಳ್ತೀರಿ. ಆದರೆ ಇನ್ನೂ ಕೆಲವೊಂದಷ್ಟು ಜನ ತರಹೇವಾರಿ ನಮಗೆ ಆ ಪದಗಳನ್ನು ಕೇಳಿದ್ರೇ ಆಶ್ಚರ್ಯ ಆಗುತ್ತೆ. ಈ ಥರದ ಶಬ್ದಗಳನ್ನು ಕೂಡ ನಮ್ಮ ಸುಸಂಸ್ಕೃತ ದೇಶದಲ್ಲಿ, ಸುಸಂಸ್ಕೃತ ನಮ್ಮ Karnataka ದಲ್ಲಿ, ಈ ಸಭ್ಯ ಸಮಾಜದಲ್ಲಿ ಬಳಸೋರು, ಡಿಕ್ಷನರಿಲಿ ಇಟ್ಕೊಂಡಿರೋರು ಹಾಗೂ ಅಂತಹ ಶಬ್ದಗಳನ್ನೆಲ್ಲ ಬಾಯಲ್ಲಿ ಯಾವಾಗಲೂ ಇಟ್ಕೊಂಡಿರೋ ಜನ ಇದ್ದಾರಾ ಅಂತ ಆಶ್ಚರ್ಯ ಆಗುತ್ತೆ. ಅದಕ್ಕೇನು ಮಾಡೋದು? ಫೈಟಿಂಗ್ ಹೋಗೋಕ್ಕಾಗತ್ತಾ? ಯಾರು ಮಾಡಿದೆ ಯಾರು ಮಾಡಿದ್ರೆ ಯಾ ಬನ್ರ ಬರ್ರ ಅಂತ ಹಾಗಲ್ಲ, ಅದು ಬಿಟ್ಟು ಬಿಡಬೇಕು ಅಷ್ಟೇ. ತಲೆ ಕೆಡಿಸ್ಕೊಳ್ಳೋಕೆ ಹೋಗಬಾರ್ದು. ಪಬ್ಲಿಕ್ ಲೈಫ್ ಅಂದಮೇಲೆ ಹಾಗಿರಬೇಕು. ಇಲ್ಲ ಅಂತ ಹೇಳಿದ್ರೆ ಪಬ್ಲಿಕ್ ಲೈಫ್ನಲ್ಲಿ ಇರಬಾರ್ದು, ಲೈಫ್ನ ಪ್ರೈವೇಟಾಗಿ ಇಟ್ಕೋಬೇಕು. ವೈಯಕ್ತಿಕ ಜೀವನವನ್ನು ಪಬ್ಲಿಕ್ ಲೈಫ್ ಮಾಡ್ಕೊಂಡ್ಮೇಲೆ ಪಬ್ಲಿಕ್ ಲೈಫ್ನ ಒಳಿತು ಕೆಡುಕುಗಳನ್ನು ಎದುರಿಸೋಕೆ ರೆಡಿ ಇರಬೇಕು. ತೀರಾ ಸಮಸ್ಯೆ ಆಯಿತಾ, ಸೈಬರ್ ಕ್ರೈಮ್ ಇದೆ, ಪೊಲೀಸರಿದ್ದಾರೆ, ಕೋರ್ಟ್ ಇದೆ, ಕಚೇರಿ ಇದೆ. ಯಾರೋ ಸಾಮಾನ್ಯರಿಗಾದರೆ ಪೊಲೀಸರು ಕೂಡಲೇ ರೆಸ್ಪಾಂಡ್ ಮಾಡೋಕೆ ಹೋಗಲ್ಲ. ಸೋಷಿಯಲ್ ಮೀಡಿಯಾ ಕಮೆಂಟಿಗೆಲ್ಲ ತಲೆಕೆಡಿಸ್ಕೊಳ್ತಾರ, ಡಿಲೀಟ್ ಮಾಡಿರಿ ಅಕೌಂಟು, ಬಿಸಾಕ್ರಿ ಅಂತ ಹೇಳ್ಬೋದು. ಯೂಶ್ವಲಿ ಹಂಗೆ ಮಾಡಲ್ಲ. ಎಸ್ಪೆಷಲಿ ಹೆಣ್ಮಕ್ಳಿಗೆ ಯಾರು ಸಮಸ್ಯೆ ಮಾಡ್ತಾ ಇದ್ದಾರೆ ಅಂದರೆ ಪೊಲೀಸರು ಒಂದು ಮಟ್ಟಿಗೆ ಸೆನ್ಸಿಟಿವ್ ಆಗಿ ಬಿಹೇವ್ ಮಾಡ್ತಾರೆ. ಆ ರೀತಿಯೆಲ್ಲ ಅಷ್ಟು ನೆಗ್ಲೆಕ್ಟ್ ಎಲ್ಲ ಮಾಡಲ್ಲ. ಬಟ್ ಸ್ಟಿಲ್ ಒಂದು ಸ್ವಲ್ಪ ಡಿಲೇ ಆಗ್ಬೋದು. ಆದರೆ Darshan ಅಂತವ್ರಿಗೆ ಸಮಸ್ಯೆ ಆಗ್ತಿದೆ ಅಂದರೆ Darshan ಫೋನ್ ಮಾಡಿ ಪೊಲೀಸರಿಗೆ ಹೇಳಿದ್ರೆ ಹೇಳ್ಕೊಂಬರ್ತಾಯಿದ್ರು, ಹೋಗಿ ಪಾಠ ಕಲಿಸ್ಬಿಟ್ಟು ಕಳಿಸ್ತಾ ಇದ್ರು. ಎರಡು ಬುದ್ಧಿ ಮಾತು ಹೇಳಿ ಒಂದು ಅಪಾಲಜಿ ಬರ್ಸ್ಕೊಂಡು ಅಥವಾ ಪಿಟಿ ಕೇಸ್ ಹಾಕಿನೋ ಅಥವಾ FIR ಹಾಕಿನೋ ಇನ್ವೆಸ್ಟಿಗೇಟ್ ಮಾಡಿ ಒಂದು ಕ್ರಮ ಕೈಗೊಳ್ತಾ ಇದ್ರು. ಡೆಫಿನೆಟ್ಲಿ ಸೀರಿಯಸ್ ಆಗಿ ತಗೊಳ್ತಾ ಇದ್ರು. Darshan ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ಅಥವಾ ಪೊಲೀಸರ ಗಮನಕ್ಕೆ ತರ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ Darshan ಆ್ಯಂಡ್ ಟೀಮ್ಗೇನೆ ಅಭಿಮಾನಿಗಳ ಸಂಘದ ಮೂಲಕನೇ CID ರೀತಿಯಲ್ಲಿ ಇನ್ನೊಂದು ಅಕೌಂಟಿಂದ ಮೆಸೇಜ್ ಮಾಡಿ ಆತನ ಪತ್ತೆ ಹಚ್ಚಿ ಕಾರಲ್ಲಿ ಎತ್ತಾಕೊಂಡು ಬಂದು ಶೆಡ್ಡಿ ಕರ್ಕೊಂಡು ಹೋಗಿ ಹೊಡೆಯೋಕ್ಕಾಗುತ್ತೆ ಅಂತ ಹೇಳಿದ್ರೆ, ಪೊಲೀಸರು ಅಷ್ಟು ಮಾಡೋಕ್ಕಾಗಲ್ವ? ಆತನನ್ನು ಪತ್ತೆ ಹಚ್ಚಕ್ಕಾಗ್ತಿರ್ಲಿಲ್ವ? ಕರ್ಕೊಂಬಂದು ಬುದ್ಧಿ ಹೇಳಿ ಕಳಿಸ್ತಾ ಇದ್ರು, ನಾವು ಕ್ರಮ ಕೈಗೊಳ್ತಾ ಇದ್ರು, ಇದಕ್ಕೊಂದು ಎಂಡ್ ಅನ್ನೋದು ಸಿಗ್ತಾ ಇತ್ತು, ಈ ದುರಂತ ಅಂತ್ಯ ಸಿಗ್ತಾ ಇರಲಿಲ್ಲ. ಸೊ ಸ್ನೇಹಿತರೆ, ಈ ಕೇಸಲ್ಲಿ Darshan ಮತ್ತು ಟೀಮ್ ಮೇಲೆ ಕೊಲೆ ಆರೋಪ ಇದೆ. ಕಾನೂನು ಏನು ಕ್ರಮ ಕೈಗೊಳ್ಳಬೇಕು ಅದು ಕೈಗೊಳ್ಳಲಿ. ಕೋರ್ಟ್ ಹೇಳುತ್ತೆ ಕೊಲೆನ ಏನು ಎತ್ತ, ಅದೆಲ್ಲ ಕೋರ್ಟ್ ಡಿಸೈಡ್ ಮಾಡುತ್ತೆ. ನಾವು ಈ ಸಂದರ್ಭದಲ್ಲಿ ಕೊಲೆ ಆರೋಪನ ಮತ್ತು ಅಶ್ಲೀಲ ಮೆಸೇಜ್ ಕಳಿಸಿದ ಆರೋಪವನ್ನು ಒಂದೇ ತಕ್ಕಡಿಲಿ ಇಟ್ಕೊಂಡು ನೋಡೋದು ಅತ್ಯಂತ ದುರಂತ ಇದು. ಯಾಕಂದರೆ ಆಗಲೇ ಹೇಳಿದ ಹಾಗೆ ಅಶ್ಲೀಲ ಮೆಸೇಜ್ ಕಳಿಸಿದ್ದಾರೆ ಅನ್ನೋದಕ್ಕೆ ಗಲ್ಲು ಶಿಕ್ಷೆ ಇಲ್ಲ. ಇಂಡಿಯನ್ ಪೀನಲ್ ಕೋಡ್ ಮತ್ತು ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟ್ 2000 ಪ್ರಕಾರ ಕಠಿಣ ಶಿಕ್ಷೆನೇ ಇದೆ. ಕಾಯ್ದೆ ಪ್ರಕಾರ ಯಾವುದೇ ರೀತಿಯ ಅಶ್ಲೀಲ ಮೆಸೇಜ್ ಕಳಿಸೋದು, ಚಿತ್ರಗಳನ್ನು ಕಳಿಸೋದು, ವಿಡಿಯೋ ಕಳಿಸೋದು ಅಥವಾ ಬೆತ್ತಲೆ ದೃಶ್ಯಗಳನ್ನು ಕಳಿಸೋದು IPC section 354A ಅಡಿಯಲ್ಲಿ ಅಪರಾಧ ಆಗುತ್ತೆ. ಆರೋಪಿಗೆ 3 ವರ್ಷ Jail ಶಿಕ್ಷೆ ಅಥವಾ 5 ಲಕ್ಷ ರೂಪಾಯಿವರೆಗೆ ದಂಡವನ್ನು ವಿಧಿಸೋಕ್ಕೂ ಅವಕಾಶ ಇರ್ತಾ ಇತ್ತು. Pavitra Gowda ಕಂಪ್ಲೇಂಟ್ ಕೊಟ್ಟು ಈ ರೀತಿ ಆ ವ್ಯಕ್ತಿಗೆ ಶಿಕ್ಷೆ ಆಗಿದ್ದಿದ್ರೆ ತುಂಬ ಜನಕ್ಕೆ ಇದೊಂದು ರೀತಿ ಎಕ್ಸಾಂಪಲ್ ಕೂಡ ಆಗ್ತಾ ಇತ್ತು. ಎಲ್ಲ ಹೆದರ್ತಾ ಇದ್ರು ಈ ರೀತಿ ತಪ್ಪುಗಳನ್ನು ಮಾಡೋಕ್ಕೆ ಮುಂದಿನ ದಿನಗಳಲ್ಲಿ. ಆದರೆ ಆ 3 ವರ್ಷ ಶಿಕ್ಷೆ ಮ್ಯಾಕ್ಸಿಮಮ್ ಕೊಡಬಹುದಾಗಿದ್ದ ಅಪರಾಧಕ್ಕೆ ಮರಣದಂಡನೆಯನ್ನು ಕಾನೂನು ಕೈಗೆ ತಗೊಂಡು ಈ ಗ್ಯಾಂಗ್ ದಯಪಾಲಿಸಿರೋದು ಈ ಗ್ಯಾಂಗ್ನ ಕುತ್ತಿಗೆಗೆ ಕಾನೂನಿನ ಕುಣಿಕೆ ಟೈಟ್ ಆಗೋ ರೀತಿ ಮಾಡಿದೆ. ಜೊತೆಗೆ ಸಮಾಜದಲ್ಲಿ ಶಕ್ತಿ ಇದ್ದರೆ, ಫೇಮಸ್ ಇದ್ದರೆ, ಬಲಾಢ್ಯರಾಗಿದ್ದರೆ, ದುಡ್ಡು ಮತ್ತು ತೋಳ್ಬಲ ಎಲ್ಲ ಇದ್ದರೆ ಕಾನೂನು ಕೈಗೆ ತಗೊಳ್ಬಹುದಾ, ಒಬ್ಬ ವ್ಯಕ್ತಿ ಜೀವವನ್ನು ತೆಗೆದುಬಿಡ್ಬೋದಾ ಅನ್ನೋ ಒಂದು ಕೆಟ್ಟ ಡಿಬೇಟ್ಗೂ ಕೂಡ ಕಾರಣ ಆಗ್ತಾ ಇದೆ. ಕೆಲವರು ಅದನ್ನು ಸಮರ್ಥನೆ ಮಾಡ್ಕೊಳ್ತಿರೋದು ಅತ್ಯಂತ ಬೇಸರದ ವಿಚಾರ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.